ಎಲ್ಲ ಹೂಡಿಕೆದಾರರ ಓದಬೇಕಾಗಿರುವ ಪುಸ್ತಕ The Most Important Thing by Howard Marks ಅವ್ರೇನು ಬರ್ದಾರ, ಅದ ಪುಸ್ತಕದನ್ನ ಸಾರಾಂಶ ಮತ್ತು ಆ ಪುಸ್ತಕದಾಗಿರುವ ಪ್ರಮುಖ ಅಂಶಗಳ ಬಗ್ಗೆ ಡೀಟೇಲ್ದಾಗ ಸರಳವಾಗಿ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋದು ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂತಂದ್ರೆ ಏನು ಜಗತ್ತದ ಅತ್ಯಂತ ದೊಡ್ಡ ಇನ್ವೆಸ್ಟರ್ ಇದ್ದಾರೆ ಅಥವಾ ಏನು ನಾವು ಗಾಡ್ ಆಫ್ ಇನ್ವೆಸ್ಟಿಂಗ್ ಅಂತೇವಿ ವಾರೆನ್ ಬಫೆಟ್ ಅವ್ರಿಗೆ, ಅವ್ರೂ ಸಹ ಈ ಬುಕ್ದ ಆಥರ್ಗ ಭಾಳ ರೆಸ್ಪೆಕ್ಟ್ ಕೊಡ್ತಾರ್ರಿ. ಯಾಕಂತಂದ್ರೆ ಈ ಬುಕ್ದ ಆಥರ್ ಅವ್ರ ಏನೋ ಮೇಲ್ ಬಿಟ್ರ ವಾರೆನ್ ಬಫೆಟ್ ಅವರ ಎಲ್ಲ ಅವ್ರದ್ದು ಕೆಲಸವನ್ನ ಬಿಟ್ಟ ಆ ಮೇಲನ್ನ ಫಸ್ಟ್ ನೋಡ್ತಾರಂತ. ಎಷ್ಟು ಮಹತ್ವ ವಿಶ್ವದ ಅತಿ ದೊಡ್ಡ ಹೂಡಿಕೆದಾರರ ಈ ಬುಕ್ದ ಆಥರ್ ಕೊಡ್ತಾರಂತ ನೀವು ಇದ್ರ ಮೂಲಕನೂ ತಿಳ್ಕೊಬೋದ. ಅದ ಕಾರಣ ನಾವ್ರೇ ಒಬ್ರು ಸಾಮಾನ್ಯ ಹೂಡಿಕೆದಾರರಿದ್ದೇವಿ. ಅದ ಕಾರಣ ನಾವು ವೀಕ್ಷಕರೇ ಇವ್ರು ಬರ್ದಿದ್ದ ಪುಸ್ತಕವನ್ನ ಡೀಟೇಲ್ದಾಗ ಸರಳವಾಗಿ ತಿಳ್ಕೊಬೇಕಾ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಅದ್ರ ಬಗ್ಗೆನ ಸರಳವಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕಂದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಈಗ ಈ ಪುಸ್ತಕದಾಗಿರುವ 6 ಪ್ರಮುಖ ಪಾಠಗಳು ಅಥವಾ ಲೆಸನ್ಗಳು ಯಾವ್ಯಾವ ಇದಾವ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಲೆಸನ್ ಸೆಕೆಂಡ್ರಿ ಲೆವೆಲ್ ಥಿಂಕಿಂಗ್. ಈ ಪುಸ್ತಕದ ಅತ್ಯಂತ ಮುಖ್ಯ ಪಾಠ, ಮುಖ್ಯ ಲೆಸನ್ ಅಂತ ನಾವು ಅನ್ಬೋದ. ನೋಡ್ರಿ, ಸ್ಟಾಕ್ ಮಾರ್ಕೆಟ್ನ್ಯಾಗ ಎರಡು ಪ್ರಕಾರದ ಹೂಡಿಕೆದಾರರು ಇರ್ತಾರ. ಆ ಎರಡು ಪ್ರಕಾರದ ಹೂಡಿಕೆದಾರರದ ಯೋಚನೆ ಮಾಡೋದನ್ನು ಬೇರೆ ಬೇರೆ ಇರ್ತೈತಿ. ಒಂದನೇ ಪ್ರಕಾರದ ಹೂಡಿಕೆದಾರರು ಯಾವ ಥರ ಯೋಚನೆ ಮಾಡ್ತಾರಂತಂದ್ರ, ಒಂದು ಕಂಪ್ನಿ ಚಲೋ ಐತಿ, ಅದ್ರದ್ದು ಆದಾಯನೂ ಹೆಚ್ಚಾಗತೈತಿ ಅಂತ ಅವ್ರಿಗೆ ಗೊತ್ತಾದ್ರ ಅಂತ ಕಂಪ್ನಿನಾಗ ಅವ್ರ ಹೂಡಿಕೆ ಮಾಡ್ಬಿಡ್ತಾರ. ಮತ್ತು ಎರಡನೇ ಪ್ರಕಾರದ ಹೂಡಿಕೆದಾರರು ಯಾವ ಥರ ಇರ್ತಾರಂತಂದ್ರ, ಒಂದು ಕಂಪ್ನಿ ಚಲೋ ಐತೆ ಅಂತ ಅವ್ರಿಗೆ ಗುರ್ತಾತ, ಕಂಪ್ನಿ ಚೆನ್ನಾಗಿದೆ ಅಂತ ಗುರ್ತಾತ, ಅದ್ರದ ಆದಾಯನೂ ಏರಾತೈತೆ ಅಂತಾನು ಗುರ್ತಾತ, ಆದ್ರೂ ಅವ್ರ ಆ ಕಂಪ್ನಿನಾಗ ಹೂಡಿಕೆ ಮಾಡಂಗಿಲ್ಲ. ಯಾಕಂತಂದ್ರ ಕಂಪ್ನಿ ಚಲೋ ಐತಿ, ಆ ಕಂಪ್ನಿದ ಆದಾಯನೂ ಹೆಚ್ಚಾಗತೈತಿ, ಅದ ಕಾರಣ ಎಲ್ಲ ಹೂಡಿಕೆದಾರರದ ಕಣ್ಣು ಆ ಕಂಪ್ನಿ ಮ್ಯಾಗ ಬಿದ್ದಿರ್ತೈತಿ. ಅದ ಕಾರಣ ಆ ಕಂಪ್ನಿದಾಗ ನಾ ಈಗ ಹೋದ್ನಿ ಅಂತಂದ್ರ ಅದು ಓವರ್ ವ್ಯಾಲ್ಯೂಡ್ ಆಗಿರ್ತೈತಿ, ಆಲ್ರೆಡಿ ಆ ಕಂಪ್ನಿದ ಪ್ರೈಸ್ ಏರಿರ್ತೈತಿ. ಅದ ಕಾರಣ ಈ ಕಂಪ್ನಿದಾಗ ನಾ ಏನ್ರಿ ಹೂಡಿಕೆ ಮಾಡೀನಿ ಅಂತಂದ್ರ ನನಗೆ ಲಾಭ ಸಿಗೋಕ್ಕಿಂತ ಹೆಚ್ಚು ರಿಸ್ಕನ ಸಿಗ್ತೈತಿ, ರಿಸ್ಕನ ಜಾಸ್ತಿ ಆಗ್ತೈತಿ ಅನ್ನೋ ಕಾರಣದಿಂದ ಅವರ ಹೂಡಿಕೆ ಮಾಡಂಗಿಲ್ಲ. ಅದ ಕಾರಣ ನೀವು ಯಾವುದು ಕಂಪ್ನಿನ ಹೂಡಿಕೆ ಮಾಡ್ಬೇಕಂತಂದ್ರ ಸೆಕೆಂಡ್ರಿ ಲೆವೆಲ್ ಥಿಂಕಿಂಗ್ ಮಾಡಿ ಹೂಡಿಕೆ ಮಾಡ್ಬೇಕಂತ ತಿಳಿಸಿದಾರ. ಒಂದನೇ ಲೆಸನ್ನಾಗ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರ, ಎಲ್ಲಾರು ಏನ್ ಮಾಡ್ತಿರ್ತಾರ ಅದ್ ನೀವು ಮಾಡಕ್ ಹೋಗ್ಬ್ಯಾಡ್ರಿ ಅಂತ ನಮಗ ಲೇಖಕರ ಆಥರ್ ಅವರ ತಿಳ್ಸತಾರ. ಅದ ಕಾರಣ ಯಾವಾಗನು ನಾವು ಸೆಕೆಂಡ್ರಿ ಲೆವೆಲ್ ಥಿಂಕಿಂಗ್ ಮಾಡ್ಬೇಕಂತ ಆಥರ್ ಅವರ ಒಂದನೇ ಲೆಸನ್ನಾಗ ತಿಳಿಸಿದಾರಂತ ನಾವು ಅನ್ಬೋದ. ಎರಡನೇ ಲೆಸನ್ ಮಾರ್ಕೆಟ್ ಎಫಿಷಿಯನ್ಸಿ. ಮಾರುಕಟ್ಟೆ ಯಾವಾಗನು ಸರಿಯಾದ ಬೆಲೆಯನ್ನ ತೋರ್ಸಂಗಿಲ್ಲ, ಅದ್ ನೀವು ತಿಳ್ಕೊಬೇಕ. ಯಾಕಂತಂದ್ರ ಮಾರುಕಟ್ಟೆದಾಗೇನ್ ಪ್ರೈಸ್ ಇರ್ತೈತಿ ಅದ ಹೂಡಿಕೆದಾರರ ಭಾವನೆಗಳಿಂದ ನಿರ್ಧಾರ ಆಗ್ತಿರ್ತೈತಿ. ಹೂಡಿಕೆದಾರರದ ಏನ್ ಭಾವನೆ ಇರ್ತೈತಿ ಅದು ಪಾಸಿಟಿವ್ ಇದ್ರ ಮಾರುಕಟ್ಟೆನೂ ಪಾಸಿಟಿವ್ ಇರ್ತೈತಿ, ಅವ್ರದ ಏನ್ ಭಾವನೆ ಇರ್ತಾವ ನೆಗೆಟಿವ್ ಇದ್ರ ಮಾರುಕಟ್ಟೆನೂ ನೆಗೆಟಿವ್ ಆಗಿರ್ತೈತಿ. ಅದ ಕಾರಣ ನಾವೊಬ್ಬ ಹೂಡಿಕೆದಾರರಾಗಿ ಮಾರುಕಟ್ಟೆದ ಅಥವಾ ಏನ್ ಸ್ಟಾಕ್ ಬೈ ಮಾಡ್ತಿರ್ತೇವೆ ಅದ್ರದ ಕರೆಕ್ಟ್ ಪ್ರೈಸ್ ಯಾವ್ದೈತೆ ಅಂತ ತಿಳ್ಕೊಬೇಕ.
ನೋಡ್ರಿ ವೀಕ್ಷಕರೇ, ಒಂದು ಎಕ್ಸಾಂಪಲೇ ನಾವು ತಿಳ್ಕೊಬೋದು. ಕೋವಿಡ್ನಾಗ ಏನಾಗಿತ್ತಂತಂದ್ರೆ ಎಲ್ಲ ಹೋಟೆಲ್ ಬಿಸ್ನೆಸ್ಗಳು ಬಂದಾಗಿದ್ದು. ಅದ ಕಾರಣ ಎಲ್ಲ ಹೋಟೆಲ್ದು ಏನು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಕಂಪ್ನಿಗಳು ಇದ್ದು ಅವ ಭಾಳ ಬಿದ್ದಿದ್ದು. ಅದೇ ಥರ ಇಂಡಿಯನ್ ಹೋಟೆಲ್ಸ್ ಏನೈತಿ, ಏನು ನಾವು ತಾಜ್ ಹೋಟೆಲ್ಸ್ ಅದು ಏನು ಅಂತೇವಲ್ಲ ರೀ, ಅದ ಇಂಡಿಯನ್ ಹೋಟೆಲ್ಸ್ ಕಂಪ್ನಿದ ಅಂಡರ್ನಾಗ ಬರ್ತೈತಿ. ಆ ಇಂಡಿಯನ್ ಹೋಟೆಲ್ಸ್ದ ಪ್ರೈಸನು ಭಾಳ ಬಿದ್ದಿತ್ತ. ಅವಾಗ ಭಾರತದ ಅತಿ ದೊಡ್ಡ ಹೂಡಿಕೆದಾರರೇನಿದ್ರ ರಾಕೇಶ್ ಜುಂಜುನ್ವಾಲಾ ಅವರ ಆ ಸ್ಟಾಕನ್ನು ಬಾಯ್ ಮಾಡಿರ. ಯಾಕಂತಂದ್ರೆ ಮಾರ್ಕೆಟ್ದ ಸೆಂಟಿಮೆಂಟ್ ಸರಿ ಇಲ್ಲ, ಹೂಡಿಕೆದಾರರ ಭಾವನೆ ಸರಿ ಇಲ್ಲ, ಅದ ಕಾರಣ ಆ ಸ್ಟಾಕದ ಬೆಲೆ ಅವ್ರಿಗೆ ಕಡಿಮೆ ಪ್ರೈಸ್ನಾಗ ಸಿಕ್ಕಿತ್ತ. ಅದ ಕಾರಣ ಅವ್ರು ಹೂಡಿಕೆ ಮಾಡಿರ. ಆಮ್ಯಾಗ ಕೋವಿಡ್ ಓಪನ್ ಆಗಾನ ಮತ್ತೇನು ನಾರ್ಮಲ್ ಆತಲ್ಲ, ಅವಾಗ ಅವ್ರಿಗೆ ಭಾಳ ಲಾಭ ಆತ. ಅದ ಕಾರಣ ಸ್ಟಾಕ್ ಮಾರ್ಕೆಟ್ದಾಗ ಏನು ಪ್ರೈಸ್ ತೋರಿಸ್ತೈತಿ ಅದ್ ನೋಡಿ ನಾವು ಹೂಡಿಕೆ ಮಾಡಬಾರ್ದ. ಆ ಕಂಪ್ನಿದ ಅಥವಾ ಆ ಮಾರುಕಟ್ಟೆದ ಸರಿಯಾದ ಏನು ವ್ಯಾಲ್ಯೂಯೇಷನ್ ಐತಿ, ಸರಿಯಾದ ಪ್ರೈಸ್ ಏನು ಇರ್ಬೇಕಾ, ಅದನ್ನ ನೋಡಿ ನೀವು ಹೂಡಿಕೆ ಮಾಡ್ಬೇಕಂತ ನಮಗ ಎರಡನೇ ಲೆಸನ್ನಾಗ ತಿಳಿಸಿದಾರ. ಮೂರನೇ ಲೆಸನ್ the pendulum. ಲೇಖಕರಿಲ್ಲಿ ಮಾರ್ಕೆಟನ್ನ ಪೆಂಡುಲಮಗ ಹೋಲ್ಸಾತಾರ. ಮೇನಿದ ಏನು ಪೆಂಡುಲಮದ ಏನು ಉದಾಹರಣೆಯಲ್ಲಿ ನಮಗೆ ತಿಳಿಸಿದಾರ ಲೇಖಕರ, ಅದನ್ನ ನಾವು ಸರಳವಾಗಿ ತಿಳ್ಕೊಬೇಕಂತಂದ್ರ ಏನು ಪೆಂಡುಲಮ್ ಈ ಕಡೆ ಹೋಗೈತಂದ್ರೆ ಈ ಕಡೆ ಬರಾಕನ ಬೇಕಾ ಅಂತಂದ್ರೆ, ಮಾರ್ಕೆಟ್ ಏರೇತಂತಂದ್ರೆ ಬೀಳಾಕನ ಬೇಕಾ, ಮಾರ್ಕೆಟ್ ಬಿದ್ದೇತಂತಂದ್ರ ಮತ್ತೆ ಏರಾಕನ ಬೇಕಾ. ಅದ ಕಾರಣ ನಾವು ಏರಿಳಿತವನ್ನ ನೋಡಿ ಅಂಜಬಾರ್ದ. ಮತ್ತು ಯಾವಾಗನೂ ಒಬ್ಬ ಏನು ಇಂಟೆಲಿಜೆಂಟ್ ಇನ್ವೆಸ್ಟರ್ ಇರ್ತಾನವ ಪೆಂಡುಲಮ್ದ ನಡಕ ಯಾವಾಗ ಬರ್ತೈತೆ ಪೆಂಡುಲಮ್ ಅವಾಗ ಹೂಡಿಕೆ ಮಾಡ್ತಾನಂತನೂ ತಿಳಿಸಿದಾರ. ಅದ ಕಾರಣ ಏರಿಳಿತವನ್ನ ನೋಡಿ ಅಂಜಾಕ್ ಹೋಗ್ಬ್ಯಾಡ್ರಿ. ಸರಿಯಾದ ಬೆಲೆ ಬರಾನ ಸ್ಟಾಕ್ದಾಗ ಅಥವಾ ಸ್ಟಾಕ್ ಮಾರ್ಕೆಟ್ದಾಗ ಹೂಡಿಕೆ ಮಾಡ್ಬೇಕಂತನೂ ನಮಗ ಈ ಒಂದು ಪೆಂಡುಲಮದ ಲೆಸನ್ನಾಗ ಮೂರನೇ ಲೆಸನ್ನಾಗ ಲೇಖಕರ ತಿಳಿಸಿದಾರಂತ ನಾವು ಅನ್ಬೋದ. ನಾಲ್ಕನೇ ಲೆಸನ್ ಅಂಡರ್ಸ್ಟ್ಯಾಂಡಿಂಗ್ ರಿಸ್ಕ್. ಭಾಳ ಜನ ಭಾಳ ಹೂಡಿಕೆದಾರರ ಅವ್ರದ್ದು ಪೋರ್ಟ್ಫೋಲಿಯೋ ನೆಗೆಟಿವ್ನಾಗ ಹೋತಂತಂದ್ರ ಅಂಜಾಕ್ ಸ್ಟಾರ್ಟ್ ಮಾಡ್ತಾರ, ರಿಸ್ಕ್ ಭಾಳ ಈ ಸ್ಟಾಕ್ ಮಾರ್ಕೆಟ್ನಾಗ ಅಂತ ತಿಳ್ಕೊತಾರ. ಬಟ್ ಏರಿಳಿತವನ್ನ ನೋಡಿ ಅದಕ್ಕೆ ರಿಸ್ಕ್ ಅಂತ ಅನ್ನಂಗಿಲ್ಲ ಅಂತ ನಮಗ ಲೇಖಕರಿಗೆ ತಿಳ್ಸತಾರ. ಯಾವಾಗನು ರಿಸ್ಕ್ ಯಾವಾಗ ಅಂತ ತಿಳಿಸಿದಾರಂತಂದ್ರ, ಯಾವಾಗ ನೀವು ಪರ್ಮನೆಂಟ್ಲಿ ಲಾಸನ್ನ ಬುಕ್ ಮಾಡ್ತೀರಿ ಅಥವಾ ನಿಮ್ ಕ್ಯಾಪಿಟಲ್ ಪರ್ಮನೆಂಟ್ಲಿ ಲಾಸ್ ಆಗ್ತೈತಿ, ಅವಾಗನ ಅದ ರಿಸ್ಕ್ ಅಂತ ತಿಳಿಸಿದಾರ. ಅಂದ್ರೆ ನಾವು ಸರಳವಾಗಿ ತಿಳ್ಕೊಬೇಕಂತಂದ್ರ ನಿಮ್ ಪೋರ್ಟ್ಫೋಲಿಯೋ ಡೌನ್ ಐತಿ, ಬಟ್ ನೀವು ಅದನ್ನ ಬುಕ್ ಮಾಡ್ಕೊಂಡಿಲ್ಲ ಅಂತಂದ್ರ ಅದ ರಿಸ್ಕ್ ಅಂತ ಅನ್ನಕ ಬರಂಗಿಲ್ಲ. ಯಾವಾಗ ನೀವು ಬುಕ್ ಮಾಡ್ಕೋತೀರಿ, ಎಲ್ಲ ಪೋರ್ಟ್ಫೋಲಿಯೋನ ತಕ್ಕೊಂಡು ಲಾಸ್ನ ಬುಕ್ ಮಾಡ್ಕೋತೀರಿ, ಅದ ವೀಕ್ಷಕರ ರಿಸ್ಕ್ ಅಂತ ನಮಗ ಲೇಖಕರಲ್ಲಿ ತಿಳಿಸಿದಾರ. ಮತ್ತು ರಿಸ್ಕ್ ಬಗ್ಗೆ ಇನ್ನೊಂದನ್ನು ಏನು ತಿಳಿಸಿದಾರ ಅಂತಂದ್ರ, ನೀವೇನು ರಿಸ್ಕ್ ತಗೋತೀರಿ, ಹೈ ರಿಸ್ಕ್ ತಗೋತೀರಿ. ಹೈ ರಿಸ್ಕ್ ಎದಕ್ಕೆ ತಗೋತೀರಿ ನೀವು? ಹೈ ರಿಟರ್ನ್ ಸಿಗ್ತೈತೆ ಅನ್ನೋ ಕಾರಣದಿಂದ ಹೈ ರಿಸ್ಕ್ ತಗೋತೀರಿ. ಭಾಳ ಹೂಡಿಕೆದಾರರಿಗೆ ನೀವು ಕೇಳ್ರ ಹೈ ರಿಸ್ಕ್ ತೊಗೊಂಡ್ರೆ ಏನಾಗ್ತೈತಿ, ಹೈ ರಿಟರ್ನ್ ಸಿಗ್ತೈತೆ ಅಂತನ ಹೇಳ್ತಾರ. ಬಟ್ ಅದ ತಪ್ಪಂತ ನಮಗ ಲೇಖಕರಿಲ್ಲಿ ತಿಳಿಸಿದಾರ. ಯಾವಾಗನೂ ನೀವು ಹೆಚ್ಚು ರಿಸ್ಕ್ ತೊಗೊಂಡ್ರಿ ಅಂತಂದ್ರೆ ಅವಾಗನ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆಯೂ ಹೆಚ್ಚಾಗ್ತೈತಂತ ನಮಗ ಲೇಖಕರಿಲ್ಲಿ ತಿಳಿಸಿದಾರ. ಅದ ಕಾರಣ high risk is equal to high return ಇಲ್ಲ. ಹೈ ರಿಸ್ಕ್ ಅಂತಂದ್ರೆ ರೊಕ್ಕ ಕಳ್ಕೊಳ್ಳೋದನ್ನ ಅಲ್ಲಿ ಹೆಚ್ಚಿರ್ತೈತೆ, ಅದ ಕಾರಣ ಹೈ ರಿಸ್ಕ್ ಅಂತಿರ್ತೇವಿ. ಅದನ್ನ ನೋಡಿನೂ ಹೂಡಿಕೆ ಮಾಡವನ್ನ ಮೂರ್ಖಂತನು ಲೇಖಕರು ನಮಗ ಈ ಒಂದು ಲೆಸನ್ನಾಗ ನಾಲ್ಕನೇ ಲೆಸನ್ನಾಗ ತಿಳಿಸಿದಾರಂತನು ನಾವು ಅನ್ಬೋದ. ಐದನೇ ಲೆಸನ್ ಮಾರ್ಕೆಟ್ ಸೈಕಲ್.
ನೋಡ್ರಿ, ಲೇಖಕರಿಲ್ಲಿ ಮೇನ್ ಏನಂತಂದ್ರೆ ಮಾರ್ಕೆಟ್ ಸೈಕಲ್ನಾಗ ವರ್ಕ್ ಆಗ್ತೈತಂತ ತಿಳಿಸಿದಾರ. ಮತ್ತು ಮೂರು ಪ್ರಕಾರದ್ದು ಸೈಕಲ್ಗಳು ಇರ್ತಾವಂತ ಲೇಖಕರು ನಮಗಿಲ್ಲಿ ತಿಳಿಸಿದಾರ. ಆ ಮೂರು ಪ್ರಕಾರದ್ದು ಯಾವಂತಂದ್ರೆ ಒಂದನೇದ the bottom, ಎರಡನೇದ the grow ಮತ್ತು ಮೂರನೇದ the peak. The bottom ಏನಿರ್ತೈತಿ, ಅವಾಗ ಮಾರ್ಕೆಟ್ ಫುಲ್ ಡೌನ್ ಆಗಿರ್ತೈತಿ, ಬಿದ್ದಿರ್ತೈತಿ. ಅವಾಗ ಧೈರ್ಯವಂತ ಹೂಡಿಕೆದಾರರನ್ನ ಹೂಡಿಕೆ ಮಾಡ್ತಾರ ಮತ್ತು ಅವಾಗ ಯಾರು ಹೂಡಿಕೆ ಮಾಡ್ತಾರ ಅವರನ್ನ ಹೆಚ್ಚು ಹಣ ಗಳಿಸ್ತಾರಂತ ನಮಗ ಲೇಖಕರಿಲ್ಲಿ ತಿಳಿಸಿದಾರ. ಮತ್ತೆ ಎರಡನೇದ ಹಂತ ಏನಂತಂದ್ರ the grow. The grow ಏನಿರ್ತೈತಿ, ಅವಾಗ ಮಾರುಕಟ್ಟೆ ಏರ್ತಿರ್ತೈತಿ, ಕಂಟಿನ್ಯೂ ಏರ್ತಿರ್ತೈತಿ. ಅದ ಕಾರಣ ಅವಾಗ ಭಾಳ ಹೂಡಿಕೆದಾರರ ಮಾರ್ಕೆಟ್ ಏರಾತೈತಿ, ಅದ ಕಾರಣ ನಾವು ರೊಕ್ಕ ಹಾಕು ಅನ್ನೋ ಕಾರಣದಿಂದ ಅವ್ರ ರೊಕ್ಕ ಹಾಕ್ತಾರ. ಇದು ಯಾವ ಥರ ಅಂತಂದ್ರೆ ನಾವು ಸರಳವಾಗಿ ತಿಳ್ಕೊಬೇಕಂತಂದ್ರೆ ಹೋಗೋ ಬಸ್ನಾಗ ಏರೋದೇನಂತಾರಲ್ಲ ರೀ, ಆ ಥರ ಮಾರ್ಕೆಟ್ ಏರ್ತೈತೈತಿ, ಅವಾಗನ ಕುಂತ್ ಬಿಡ್ತಾರ. ಅಂಥ ಜನರಿಗೆ ಲಾಭ ಆಗ್ತೈತಿ, ಬಟ್ ಭಾಳನು ಲಾಭ ಆಗಂಗಿಲ್ಲ. ಮತ್ತು ಮೂರನೇ ಹಂತ the peak. The peak ಅಂತಂದ್ರೆ ಮಾರುಕಟ್ಟೆ ಆಲ್ರೆಡಿ ಭಾಳ ಏರಿರ್ತೈತಿ, ಫುಲ್ ಟಾಪ್ನಾಗ ಇರ್ತೈತಿ. ಟಾಪ್ನಾಗ ಇದ್ರನು ಅವಾಗನ ಭಾಳ ಜನರು ಹೂಡಿಕೆ ಮಾಡ್ತಾರ. ಮಾರ್ಕೆಟಿಗೆ ಭಾಳ ರಿಟರ್ನ್ ಕೊಟ್ಟೈತಿ, ಭಾಳ ಟಾಪ್ನಾಗ ಇತ್ತಂತ ಮತ್ತೆ ಹೂಡಿಕೆ ಮಾಡ್ತಾರ. ಬಟ್ ಅವಾಗಿಂದನ ಮಾರ್ಕೆಟ್ ಕುಸಿಯಾಕ ಸ್ಟಾರ್ಟ್ ಆಗ್ತೈತಿ. ಅದ ಕಾರಣ ಯಾವಾಗನು the peak ಏನಿರ್ತೈತಿ ಅವಾಗ ಹೂಡಿಕೆ ಮಾಡಬಾರ್ದು, ಅವಾಗ ರಿಸ್ಕ್ ಹೆಚ್ಚಾಗ್ತೈತಿ ರಿಟರ್ನ್ಕಿಂತನೂ. ಅದ ಕಾರಣ ಈ ಮೂರು ಸೈಕಲ್ ಬಗ್ಗೆನೂ ನಮಗ ಲೇಖಕರಲ್ಲಿ ತಿಳಿಸಿದಾರ. ಮತ್ತು ಲಾಸ್ಟ್ ಆರನೇ ಲೆಸನ್ ಏನಂತಂದ್ರ ರೂಲ್ ಆಫ್ ಲಕ್. ನೋಡ್ರಿ ವೀಕ್ಷಕರೇ, ಮಾರುಕಟ್ಟೆನಾಗ ಒಬ್ರೊಬ್ರ ಹೆಂಗಿರ್ತಾರಂತಂದ್ರೆ ಏನೂ ರಿಸರ್ಚ್ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ, ಕಣ್ಣು ಮುಚ್ಚಿ ಒಂದು ಸ್ಟಾಕನ್ನು ಬಾಯ್ ಮಾಡಿಬಿಡ್ತಾರ, ಅವ್ರಿಗೆ ಲಾಭ ಹೆಚ್ಚಾಗ್ತೈತಿ, ಅದ ಲಕ್ ಅಂತೇವೆ ನಾವು. ಮತ್ತೊಬ್ರೊಬ್ರು ಎಲ್ಲ ರಿಸರ್ಚ್ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಹೂಡಿಕೆ ಮಾಡ್ತಾರೆ, ಬಟ್ ಅವ್ರಿಗೆ ಲಾಭನ ಆಗಂಗಿಲ್ಲ. ಅದು ವೀಕ್ಷಕರೇ, ಅವ್ರ ಕಡೆ ಲಕ್ ಇರಂಗಿಲ್ಲ ಅಂತ ನಾವು ಅಂತೇವಿ. ಅದ ಕಾರಣ ವ್ಯಕ್ತಿ ಒಮ್ಮೆ ಏನ್ರೆ ಪ್ರಾಫಿಟ್ ಗಳಿಸಿದಂತಂದ್ರೆ ಅವ ಇಂಟೆಲಿಜೆಂಟ್ ಇನ್ವೆಸ್ಟರ್ ಆಗಂಗಿಲ್ಲ. ಯಾವ ವ್ಯಕ್ತಿ ದೀರ್ಘಾವಧಿ ಕಾಲ ಮಾರುಕಟ್ಟೆನಾಗ ರೊಕ್ಕನ ಗಳಿಸ್ತಾನ ಅವ ಇಂಟೆಲಿಜೆಂಟ್ ಅಂತಾನು ನಮಗೆ ಗುರ್ತಾಗ್ತೈತಿ. ಓವರ್ ಆಲ್ ಇವ 6 ಲೆಸನ್ಗಳು ಇದ್ದು ರೀ. ಇವು 6 ಲೆಸನ್ಗಳ ಬಗ್ಗೆ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ಪುಸ್ತಕದಾಗ ಇನ್ನೂ ಪಾಠಗಳು ಇದಾವೆ, ಇನ್ನೂ ಲೆಸನ್ಗಳು ಇದಾವೆ, ಬಟ್ ಅವೆಲ್ಲ ಲೆಸನ್ಗಳ್ನಾಗ ಪ್ರಮುಖವಾಗಿ ಇವ 6 ಲೆಸನ್ಗಳು ಇಂಪಾರ್ಟೆಂಟ್ ಅನ್ಸಿತ್ತು. ಅದ ಕಾರಣ ಈ ವಿಡಿಯೋನಾಗ ತಿಳಿಸೀನಿ. ಇನ್ನು ಎಲ್ಲ ನಿಮಗೆ ಓದೋದಿದ್ರ ಇಲ್ಲಿ ಪ್ರಾಡಕ್ಟ್ನಾಗ ಆ ಬುಕ್ಕದ ಲಿಂಕ್ ಅಂತಿರ್ಬೋದ, ಆ ಬುಕ್ಕನ್ನು ನೀವು ಬಾಯ್ ಮಾಡಿ ಎಲ್ಲ ಪುಸ್ತಕವನ್ನು ಓದ್ಬೋದ, ಇನ್ನು ಡೀಟೇಲ್ದಾಗ ನೀವು ತಿಳ್ಕೊಬೋದ. ಓವರಾಲ್ ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದ the most important thing ಈ ಪುಸ್ತಕದ ಬಗ್ಗೆ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.